ಯಾರಿಗೆ ತಾನೇ ಆದ ಗ್ಲೋ ಬೇಕು ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರಬೇಕು ಕ್ಲಿಯರ್ ಆದ ಸ್ಕಿನ್ ಬೇಕು ಪಿಂಪಲ್ಸ್ ಎಲ್ಲ ಹೋಗಬೇಕು ಪಿಗ್ಮೆಂಟೇಷನ್ಸ್ ಇರಬಾರ್ದು ಅನ್ನೋ ಆಸೆ ಇರಲ್ಲ ಹೇಳಿ ಸೊ ಯಾರೇ ಏನು ಹೇಳಿದರೂ ಕೂಡ ಆ ಪ್ರಾಡಕ್ಟನ್ನು ಯೂಸ್ ಮಾಡೋದು ಈ ಪ್ರಾಡಕ್ಟನ್ನು ಯೂಸ್ ಮಾಡೋದು ಟ್ರೈ ಮಾಡ್ತಾನೆ ಇರ್ತೀರಾ ಆ್ಯಂಡ್ ಇವತ್ತಿನ ಬಿಸಿ ಶೆಡ್ಯೂಲಲ್ಲಿ ಇವತ್ತಿನ ಲೈಫ್ ಸ್ಟೈಲಲ್ಲಿ ಈ ಸ್ಟ್ರೆಸ್ ಮಧ್ಯೆ ಸ್ಕಿನ್ ಕೇರ್ ರೊಟೀನ್ ಅನ್ನೋದು ಒಂದು ಚಾಲೆಂಜಿಂಗ್ ಟಾಸ್ಕ್ ಅಂತಲೇ ಆಗೋಗಿದೆ ಸೊ ಅದು ಇದು ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿ ಸೈಡ್ ಎಫೆಕ್ಟ್ಸೇ ಜಾಸ್ತಿ ಈಸಿಯಾಗೇನೋ ಸಿಗುತ್ತೆ ದುಡ್ಡು ಕೊಟ್ಟಿದ ತಕ್ಷಣ ಅಂಗಡಿಗಳಲ್ಲಿ ನಿಮ್ಗೆ ಈಸಿಯಾಗಿ ಸಿಗುತ್ತೆ ಬಟ್ ಅದರಿಂದ ಸೈಡ್ ಎಫೆಕ್ಟ್ಸ್ಗಳೇ ಜಾಸ್ತಿ ಅಂತ ಹೇಳ್ಬೋದು ಅದರ ಬದಲು ನೀವು ಆಯುರ್ವೇದಿಕ್ ರೆಮಿಡಿಸ ಮಾಡೋದರಿಂದ ಎಷ್ಟೇ ಸತಿ ಯೂಸ್ ಮಾಡಿದ್ರು ನೀವು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಆ್ಯಂಡ್ ರಿಸಲ್ಟ್ ಕೂಡ ತುಂಬ ಆರ್ಗ್ಯಾನಿಕ್ ಆಗಿ ನ್ಯಾಚುರಲ್ ಆಗೇ ಇರುತ್ತೆ ನಾನಿವತ್ತು ಒಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ ಅದು ನಮ್ಮ ಸ್ಕಿನ್ಗೆ ಸಂಬಂಧಪಟ್ಟಿದ್ದು ಸ್ಕಿನ್ ಸ್ಯಾಗಿಂಗ್ ಅಂತ ಹೇಳ್ತಾರೆ ಅಥವಾ ಸ್ಕಿನ್ ಟೈಟ್ನಿಂಗ್ಗೆ ಬೇಕಾಗಿರುವಂಥ ರೆಮಿಡಿ ಅಂತಲೇ ಹೇಳ್ಬೋದು ಕೆಲವರಿಗೆ ಸ್ಕಿನ್ ತುಂಬ ಲೂಸ್ ಆಗಿರುತ್ತೆ ನೀವು ನೋಡಿರ್ಬೋದು ತುಂಬಾ ಸುಖ ಆಗಿ ಆಗಿರುತ್ತೆ ಮತ್ತು ಸ್ಕಿನ್ ಫಾಲ್ ಅಂತ ಆಗಿರುತ್ತೆ ಸೊ ಆ ರೀತಿಯೆಲ್ಲ ಪ್ರಾಬ್ಲಮ್ಸ್ ಇದ್ರೆ ವರಿ ಮಾಡೋದು ಬೇಡ ಯಾವುದೇ ಕೆಮಿಕಲ್ ಇರುವಂತ ಪ್ರಾಡಕ್ಟ್ ಅನ್ನ ಯೂಸ್ ಮಾಡೋದು ಬೇಡ ಅಂಡ್ ಯಾರಿಗೂ ಸ್ಕಿನ್ ಪ್ರಾಬ್ಲಮ್ ಇಲ್ಲ ಅಕಸ್ಮಾತ್ ನಿಮ್ಗೆ ಸ್ಕಿನ್ ಸಾಗ ಆಗಿಲ್ಲ ಸ್ಕಿನ್ ಟೈಟ್ ಆಗೇ ಇದೆ ಕೂಡ ಅವರು ಕೂಡ ಯೂಸ್ ಮಾಡಬಹುದು ಮುಂದೆ ನಿಮ್ಗೆ ಆ ತೊಂದರೆಗಳು ಬರೋದಿಲ್ಲ ಇದನ್ನ ಮಾಡೋದಕ್ಕೆ ಒಂದು ಈ ನೈಟ್ ಕ್ರೀಮ್ ಅನ್ನ ಮಾಡೋದಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕು ಯಾವ ರೀತಿ ಮಾಡಬೇಕು ಏನ್ ಪ್ರೊಸೀಜರ್ ಅಂತ ನೋಡೋಣ ಬನ್ನಿ ಸ್ಕಿನ್ ಟೈಟ್ನಿಂಗ್ ನೈಟ್ ಕ್ರೀಮ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬಾದಾಮಿ ಅಗಸೆ ಬೀಜ ರೋಸ್ ವಾಟರ್ ಬಾದಾಮ್ ಆಯಿಲ್ ಕೇಸರಿ ಸ್ಕಿನ್ ಟೈಟ್ನಿಂಗ್ ನೈಟ್ ಕ್ರೀಮ್ ಅಂತ ಹೇಳಿದೆ ಸೊ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಿ ಅಲ್ಲ ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಮೊದಲಿಗೆ ನಾನು ಫಸ್ಟ್ ಆಫ್ ಆಲ್ ನಾವೇನು ಮಾಡಬೇಕಾಗುತ್ತೆ ನಾನು ಇದರಲ್ಲಿ ಬಾದಾಮನ್ನ ತೊಗೊಂಡಿದ್ದೀನಲ್ಲ ಒಂದು ಒಂಬತ್ತರಿಂದ ಹತ್ತು ಬಾದಾಮಷ್ಟು ನಾವು ರಾತ್ರಿಯೇ ಒಂದು ರೋಸ್ ವಾಟರಲ್ಲಿ ನೆನೆಸಿಡಬೇಕಾಗುತ್ತೆ ಒಂದು ಹತ್ತು ಬಾದಾಮ್ ಹಾಕ್ಬಿಟ್ಟು ಒಂದು ಬೌಲಿಗೆ ಸ್ವಲ್ಪ ರೋಸ್ ವಾಟರ್ ಹಾಕಿ ರೋಸ್ ವಾಟರಲ್ಲೇ ಇಡೀ ರಾತ್ರಿ ಓವರ್ ನೈಟ್ ನೀವು ಸೋಕ್ ಮಾಡಿ ಹಿಡಬೇಕಾಗುತ್ತೆ ಸೊ ನಾನು ಸೋಕ್ ಮಾಡಿರುವಂಥ ಬಾದಾಮನ್ನು ಕೂಡ ತೊಗೊಳ್ತಾ ಇದ್ದೀನಿ ಸೊ ಇದ್ರ ಜೊತೆಗೆ ಫ್ಲಾಕ್ ಸೀಡ್ಸ್ ಈಗ ನಾನು ಫ್ಲಾಕ್ ನಿಮಗೆ ಹಾಗೆ ತೋರಿಸ್ತಾ ಇದ್ದೀನಿ ನೆನೆಸಿಟ್ಟಿರೋದು ಇನ್ನೊಂದು ಕಪ್ ನಲ್ಲಿ ರೋಸ್ ವಾಟರ್ ಹಾಕಿ ನೆನೆಸಿಡಬೇಕಾಗುತ್ತೆ ಇಡೀ ರಾತ್ರಿ ಸೊ ಬಾದಾಮ್ ಮತ್ತೆ ಫ್ಲಾಕ್ ಸೀಡ್ಸ್ ರೋಸ್ ವಾಟರ್ ಅಲ್ಲಿ ಇಡೀ ರಾತ್ರಿ ನೆನೆಸಿಟ್ಟಿರೋದನ್ನು ನಾನು ಈಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ಕೇಸರಿಯನ್ನ ಕೂಡ ನಾನು ರೋಸ್ ವಾಟರಲ್ಲಿ ನೆನೆ ಹಾಕ್ತಾ ಇದ್ದೀನಿ ಈಗ ಅದನ್ನು ರಾತ್ರಿ ನೆನೆಸೋದಿನ್ ಬೇಡ ಈಗ ನೆನೆ ಹಾಕ್ತಾ ಇದ್ದೀನಿ ಸೊ ಓಕೆ ಈಗ ಮಿಕ್ಸಿ ಆಗಿದೆ ಈ ಮಿಕ್ಸಿ ಆಗಿರೋದಕ್ಕೆ ಸ್ವಲ್ಪ ಫಿಲ್ಟರ್ ಮಾಡಿಕೊಂಡು ಒಂದು ಹಾಲಿನ ಕೆ ರೂಪದಲ್ಲಿ ಬರುತ್ತದು ಒಂದು ಮಿಲ್ಕ್ ಥರ ಬರುತ್ತೆ ಸೊ ಅದಕ್ಕೆ ನಾನೀಗ ಈ ಕೇಸರಿ ಮತ್ತು ಈ ರೋಸ್ ವಾಟರ್ ಏನು ಮಾಡ್ಕೊಂಡಿದ್ನಲ್ಲ ಅದರದ್ದು ನೀರು ಹಾಕ್ತಾ ಇದ್ದೀನಿ ಕೇಸರಿ ವಾಟರ್ ಕೇಸರಿ ರೋಸ್ ವಾಟರ್ ಅಂತ ಅನ್ಕೊಳ್ಬೋದು ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಸೊ ಕೇಸರಿ ಮತ್ತು ರೋಸ್ ವಾಟರ್ ಇತ್ತಲ್ಲ ನಾವು ನೆನೆಸಿಟ್ಟಿದ್ವಲ್ಲ ಆ ಕೇಸರಿ ನೀರನ್ನು ಹಾಕ್ತಾ ಇದ್ದೀನಿ ಅದಾದಮೇಲೆ ಫೈನಲ್ ಆಗಿ ನಾನು ಬಾದಾಮ್ ಆಯಿಲನ್ನು ಹಾಕ್ತಾ ಇದ್ದೀನಿ ಒಂದು ಮೂರು ಸ್ಪೂನ್ ಬಾದಾಮ್ ಆಯಿಲನ್ನು ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಓಮ್ ಮೇಡ್ ನೈಟ್ ಕ್ರೀಮ್ ಅಥವಾ ಸೆರಮ್ ಅಂತಾನೆ ಹೇಳ್ಬೋದು ಸ್ಕಿನ್ ಟೈಟ್ನಿಂಗಿಗೆ ಅಥವಾ ಬೇರೆ ಬೇರೆ ಸ್ಕಿನ್ ಇಶ್ಯೂಸ್ಗಳಿಗೆ ಅಂತ ಹೇಳ್ಬೋದು ಸೊ ರೆಡಿ ಆಗಿದೆ ಇದನ್ನು ನೀವು ಒಂದು ಸ್ಪ್ರೇ ಬಾಟಲ್ಗೆ ಹಾಕಿ ಅಥವಾ ಬೇರೆ ಯಾವುದೇ ಕಂಟೈನರ್ ಇದ್ದರೆ ಅದಕ್ಕೆ ನೀವು ಟ್ರಾನ್ಸ್ಫರ್ ಮಾಡಿ ಪ್ರತಿನಿತ್ಯ ನೀವು ರಾತ್ರಿ ಮಲ್ಗೋದಕ್ಕೂ ಮುಂಚೆ ಆಗಿ ಕೈಗೆ ಬಾಡಿ ಲೋಷನ್ ಥರನೂ ಹಚ್ಕೊಳ್ಬಹುದು ಹಾಗೆ ಫೇಸ್ಗೂ ಹಚ್ಕೊಂಡು ನೀವು ಮಲ್ಗೋದಕ್ಕೆ ಹೋಗಬಹುದು ಇದನ್ನು ಯಾವ ರೀತಿ ಹಚ್ಚೋದು ಅಂತಂದರೆ ರಾತ್ರಿ ನೀವು ಮಲ್ಗೋದಕ್ಕೂ ಮುಂಚೆ ಫೇಸನ್ನು ನೀಟಾಗಿ ವಾಶ್ ಮಾಡಿ ಇನ್ನೇನು ಮಲ್ಗೋದಕ್ಕೆ ಹೋಗ್ತಾ ಇದ್ದೀರಾ ಅಂದಾಗ ಆಗಿ ನೀವು ಕ್ರೀಮ್ ಹಚ್ಕೊಳ್ಳೋ ಹಾಗೆ ಮಾಯ್ಚರೈಸರ್ ಹಚ್ಕೊಳ್ಳೋ ಹಾಗೆ ತಗೊಂಡು ಎಲ್ಲ ಕಡೆಯೂ ನೀವು ಜಸ್ಟ್ ಅಪ್ಲೈ ಮಾಡಿ ಹಾಗೆ ಹೋಗಿ ಮಲ್ಕೊಳ್ಳೋದು ಬೆಳಗ್ಗೆದು ನಾರ್ ನಾರ್ಮಲ್ ಆಗಿ ನೀವು ಫೇಸ್ ಅನ್ನ ವಾಶ್ ಮಾಡೋದು ಇದನ್ನ ನೀವು ಪ್ರತಿನಿತ್ಯ ಅಭ್ಯಾಸ ಮಾಡಿಕೊಂಡು ಬಂದ್ರೆ ನಿಮ್ಮ ಬರೀ ಸ್ಕಿನ್ ಟೈಟ್ನಿಂಗ್ ಅಷ್ಟೇ ಅಲ್ಲ ಯಾವುದೇ ರೀತಿಯ ಬೇರೆ ಬೇರೆ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರು ಕೂಡ ಕಡಿಮೆ ಆಗುತ್ತೆ ಯಾಕಂತಂದ್ರೆ ಬಾದಾಮಲ್ಲಿ ವಿಟಮಿನ್ ಬಿ ಆಗಿರ್ಬೋದು ಜಿಂಕ್ ಆಗಿರ್ಬೋದು ಕಾಪರ್ ಆಗಿರ್ಬೋದು ಎಲ್ಲವೂ ಇದೆ ಸೊ ಇದೆಲ್ಲವೂ ಇರೋದ್ರಿಂದ ನಮ್ಮ ಸ್ಕಿನ್ ಅನ್ನ ಬ್ರೈಟ್ ಮಾಡೋದಕ್ಕೆ ಟೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಫ್ಲಾಕ್ ಸಿಡ್ಸ್ ಅಲ್ಲೂ ಕೂಡ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇದೆ ಇದು ನಮ್ಮ ಸ್ಕಿನ್ ಅನ್ನ ಟೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ರಿಂಕಲ್ಸ್ ಅನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ ನೆಕ್ಸ್ಟ್ ರೋಸ್ ವಾಟರ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಹಾಗೆ ನ್ಯಾಚುರಲ್ ಕ್ಲೆನ್ಸರ್ ಕೂಡ ಹೌದು ಟೋನರ್ ಕೂಡ ಹೌದು ನಮ್ಮ ಸ್ಕಿನ್ ಮೇಲೆ ನಾವು ಎಷ್ಟು ರೋಸ್ ವಾಟರ್ ಯೂಸ್ ಮಾಡಿದ್ರು ಕೂಡ ಅಷ್ಟೇ ಒಳ್ಳೇದು ಅಂತಾನೆ ಹೇಳ್ಬಹುದು ಅಂಡ್ ಬಾದಾಮ್ ಆಯಿಲ್ ಅಲ್ಲೂ ಅಷ್ಟೇ ನಾನು ಆಗಲೇ ಹೇಳಿದೆ ಬಾದಾಮ್ ಅಲ್ಲಿ ಏನೇನೆಲ್ಲ ಪ್ರಾಪರ್ಟೀಸ್ ಇದೆಯೋ ಅದೇ ತರ ಬಾದಾಮ್ ಆಯಿಲ್ ಅಲ್ಲೂ ಕೂಡ ಇದೆ ಇದು ನಮ್ಮ ಸ್ಕಿನ್ ಗ್ಲೋ ಮಾಡೋದಕ್ಕೆ ಟೈಟ್ ಮಾಡೋದಕ್ಕೆ ಆ್ಯಂಡ್ ಈ ಡಾರ್ಕ್ ಸರ್ಕಲ್ಸ್ ಏನಾದರೂ ಇದ್ರೆ ಅದನ್ನೆಲ್ಲ ಹೋಗ್ಲಾಡಿಸೋದಕ್ಕೆ ಆ್ಯಂಡ್ ಟ್ಯಾನ್ ಎಲ್ಲ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ